ಅವರ ಅವರ ಅವರ
ಸರ್, ನಮಗೆ ಹಿಡ್ಕಣ ಸರ್.
ಏ ನೋ
ಸರ್, ಒಂದು ನಿಮಿಷ. ಅಲ್ಲಿ ಹಾಕಿದೆಯಲ್ಲ ಸರ್. ಈಗ ಉದಯಗಿರಿ ಗಲಭೆಗೆ ಸಂಬಂಧಪಟ್ಟಂತೆ ಪ್ರತಾಪ್ ಸಿಂಹ ಅವರು ಮುಸ್ಲಿಂ ಸಮುದಾಯದ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ದಾರೆ ಸರ್. ಗೃಹ ಮಂತ್ರಿಗಳ ಬಗ್ಗೆನೂ ಕೂಡ ತುಂಬಾ ಕೀಳ್ಮಟ್ಟದಲ್ಲಿ ಮಾತನಾಡಿದ್ದಾರೆ.
ನೋಡಿ, ಈ ಸಂದರ್ಭದಲ್ಲಿ ಮಾತಾಡೋದಲ್ಲ. ಒಂದಂತೂ ನಾನು ಹೇಳ್ತೇನೆ, ಮಾನವತೆ ಇರೋರು ಆ ರೀತಿಯಲ್ಲಿ ಮಾತಾಡೋಕ್ಕೆ ಹೋಗಲ್ಲ. ದೇಶ ವಿಭಜನೆ ಆಗಿ ಎಪ್ಪತ್ತೇಳು ವರ್ಷಗಳ ಆದರೂ ಕೂಡ ಇವತ್ತು ಕೂಡ ಆ ಸಮುದಾಯದವ್ರಿಗೆ ಒಂದು ರಾಷ್ಟ್ರ ಬಿಟ್ಕೊಟ್ಟಿದ್ದೀವಿ. ಇವ್ರು ಯಾರೂ ಇವರ ಆಸ್ತಿ ವಿಭಜನೆ ಮಾಡಿಕೊಟ್ಟಿಲ್ಲ. ಆವತ್ತು ನಡಿಬೇಕಾಗಿದ್ದಂಥದ್ದು ಅಥವಾ ನಡೀದೇ ಬೇಕಾಗಿದ್ದಂಥದ್ದು ವಿಚಾರನ ನಡೆದೋಗಿದೆ. ಯಾರು ಭಾರತದಲ್ಲಿ ಉಳ್ಕೊಂಡ್ರು ಅವರು ಭಾರತೀಯ ಭಾರತವನ್ನು ನಮ್ಮ ದೇ ರಾಷ್ಟ್ರ ಅಂತ ತಿಳ್ಕೊಂಡು ಈ ದೇಶ ನಮ್ಮದು, ಈ ದೇಶಕ್ಕಾಗಿ ನಮ್ಮ ಸೇವೆ ಕೂಡ ಇದರಲ್ಲಿದೆ. ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರತಿಯೊಬ್ಬರ ರಕ್ತ ಕೂಡ ನಾವು ಈ ದೇಶಕ್ಕಾಗಿ ನಾವು ತ್ಯಾಗ ಮಾಡಿದ್ದೇವೆ. ನಾವು ಒಂದು ರಾಷ್ಟ್ರವಾಗಿ ಈ ವಿಶ್ವದಲ್ಲೇ ಅತ್ಯಂತ ಎತ್ತರಕ್ಕೆ ಬೆಳಿಬೇಕಾಗಿರುವಂಥ ಸಂದರ್ಭದಲ್ಲಿ ಕೀಳ್ಮಟ್ಟದ ರಾಜಕಾರಣದಿಂದ ಇವರ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಮಾತಾಡುವಂಥ ಮಾತುಗಳು ಪ್ರತಿಯೊಂದಕ್ಕೂ ಇತಿಮಿತಿ ಇರಬೇಕು. ಈಗಾಗಲೇ ನಿನ್ನೆ ಮಾತಾಡಿರುವಂಥ ಮಾತುಗಳನ್ನ ನಾವು ನಾನು ಗ್ರಹಿಸಿದ್ದೇನೆ. ಅದಕ್ಕೆ ಯಾವ ರೀತಿಯ ಕ್ರಮಗಳನ್ನ ತಗೋಬೇಕು ಅದು ಸ್ಪಷ್ಟವಾದಂಥ ಕ್ರಮ ತಗೊಂಡಂತಹ ಸಂದರ್ಭ ನಾನು ತಿಳಿಸ್ತೇನೆ. ಅದು ಒಬ್ಬ ಸಂಸದನಾಗಿ ಸೇವೆ ಮಾಡಿದಂತಹ ವ್ಯಕ್ತಿಗೆ ಶೋಭೆ ತರುವಂಥ ಕೆಲಸ ಅಲ್ಲ ಅದು.
ಅದು ಕಾನೂನು ಹೋರಾಟಕ್ಕೆ ಮುಂದಾಗ್ತದೆ.
ಇಲ್ಲ, ಖಂಡಿತ ನೋಡಿ, ನಾನು ಹೇಳುವಂಥದ್ದು ತಿದ್ದುವಂಥದ್ದು ಸಾಧ್ಯ ಆದರೆ ತಿದ್ದೋಣ, ತಿದ್ದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಯಾವ ರೀತಿ ಕ್ರಮ ತಗೋಬೇಕು ಅದು ತಗೋತೀನಿ.
ಆಯ್ತು ಸರ್, ಇಲ್ಲಿ ಬಂದಿದ್ದೇ ಮುಸ್ಲಿಮರನ್ನ ಅಂತ ಪ್ರಕರಣದಿಂದ ಕೈ ಬಿಡಿ ಅನ್ನುವಂತ ಒತ್ತಾಯ ಮಾಡ್ಲಿಕ್ಕೆ ಅಂತ ಗೃಹಮಂತ್ರಿ.
ನೋಡಿ, ಈಗಾಗಲೇ ಸಾಕಷ್ಟು ಜನಕ್ಕೆ ದಸ್ತಗಿರಿ ಮಾಡಿದ್ದಾರೆ. ನಾನು ಮತ್ತೊಬ್ಬರು ಮಾತಾಡಿರೋದಕ್ಕೆ ನಾನು ಪ್ರತಿಕ್ರಿಯೆ ನೀಡಲ್ಲ. ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ ನಾನು ತಿಳಿಸಿದ್ದೇನೆ. ಪೊಲೀಸರ ತನಿಖೆಯಲ್ಲಿ ನಾನು ಯಾವುದೇ ಕ್ಷಣಕ್ಕೂ ಹಸ್ತ ಹಸ್ತಕ್ಷೇಪ ಮಾಡಲ್ಲ. ಪೊಲೀಸರು ಸ್ವತಂತ್ರವಾಗಿ ಅವ್ರ ಕೆಲಸ ಮಾಡಲಿ, ಅಮಾಯಕರಿಗೆ ತೊಂದರೆ ಆಗಬಾರ್ದು. ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂಥವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ನಾವು ಯಾರೂ ಬೇಡ ಅಂತ ಹೇಳಲ್ಲ. ಒಂದು ಸ್ವಸ್ಥವಾದಂತಹ ಸಮಾಜ ನಿರ್ಮಾಣ ಮಾಡುವಂಥದ್ರಲ್ಲಿ ಲೋಪ ಅಥವಾ ತಪ್ಪು ಮಾಡಿದಂಥವ್ನಿಗೆ ಯಾವುದೇ ಕಾರಣಕ್ಕೂ ನಾವು ಕ್ಷಮೆ ಕೊಡೋದಲ್ಲ. ಈ ಕಾರಣದಿಂದ ಪೊಲೀಸರು ಈಗಾಗಲೇ ಸಾಕಷ್ಟು ಜನಕ್ಕೆ ದಸ್ತಗಿರಿ ಮಾಡಿದ್ದಾರೆ. ಯಾರಿಗೆ ಮಾಡ್ಯಾರೆ, ಯಾಕೆ ಮಾಡ್ಯಾರೆ ಅಂತ ನಾನು ಪ್ರಶ್ನೆ ಮಾಡೋದಲ್ಲ. ಸೊ ಒಂದು ನಾನು ಪದೇ ಪದೇ ಹೇಳ್ತಾ ಇರುವಂಥದ್ದು, ಅಮಾಯಕರಿಗೆ ತೊಂದರೆ ಕೊಡಬೇಡಿ, ಯಾರು ಇದರಲ್ಲಿ ಭಾಗಿಯಾಗಿದ್ರು ಅಂಥವ್ರಿಗೆ ಬಿಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದೀನಿ. ಮುಖ್ಯಮಂತ್ರಿಗಳು ಸ್ಪಷ್ಟವಾದಂತಹ ಆದೇಶನ ಕೊಟ್ಟಿದ್ದಾರೆ. ಅವರ ಹೇಳಿಕೆಯೂ ಮಾಧ್ಯಮದಲ್ಲೇ ಬಂದಿದೆ. ಯಾರು ಕಲ್ಲು ತೂರಾಟದಲ್ಲಿ ಅಥವಾ ಯಾರು ಇದರಲ್ಲಿ ಪ್ರಚೋದನೆ ಕೊಟ್ಟಿದ್ದಾರೆ ಅಂಥವ್ರಿಗೆ ಯಾರಿಗೂ ಬಿಡಬೇಡಿ ಅಂತಲೂ ಹೇಳಿದ್ದೀವಿ. ಗೃಹ ಸಚಿವರು ಬಂದಂತಹ ಸಂದರ್ಭದಲ್ಲೂ ಅದೇ ವಿಚಾರ ಹೇಳಿರುವಂಥದ್ದು. ಇದನ್ನು ಮಾತುಗಳಿಗೆ ತಿರ್ಚಿ ಇಲ್ಲಿ ಜನರಲ್ಲಿ ಬೇರೆ ರೀತಿಯ ಭಾವನೆಗಳನ್ನ ಮೂಡಿಸುವಂಥ ಪ್ರಯತ್ನ ನಾವು ಮಾಡೋದಲ್ಲ. ನಡಿಬಾರ್ದಂತಹ ಘಟನೆ ನಡೆದೋಗಿದೆ. ಅದನ್ನು ನಾವು ಈಗೇನಿದ್ರೂ ನಿರಂತರ ಮಾಡುವಂಥದ್ದಕ್ಕೆ ಜೊತೆಗೆ ಲೋಪ ಎಸೆದವ್ರಿಗೆ ಅಂಥವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದಕ್ಕೆ ಮುಂದಾಗ್ತಾಯಿದ್ದೀವಿ. ಇನ್ನು ಮುಂದೆ ಇಂಥದ್ದು ಆಗಬಾರ್ದು ಅನ್ನೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೀವಿ.
ಸರ್, ಈಗಾಗಲೇ ಕೆ ಪಿ ಸಿ ಸಿ ಕಾರ್ಯದರ್ಶಿ.